ಧರ್ಮಸ್ಥಳದ ಅತ್ಯಾಚಾರ ಕೊಲೆ ಪ್ರಕರಣ ಎಸ್ಐಟಿ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿದ ವಕೀಲ್ ಸಾಬ್ ವಸಂತ್ ಗಿಳಿಯಾರ್ ಎಂಬ ವ್ಯಕ್ತಿಯಿಂದ ಸಾಕ್ಷಿಗಳಿಗೆ ಬೆದರಿಕೆ ಆರೋಪ ಗಿಳಿಯಾರ್ಗೆ ಕ್ಲಾಸ್ ತೆಗೆದುಕೊಂಡ್ರು ಅಡ್ವೊಕೇಟ್ ಜಗದೀಶ್ ಗಿಳಿಯಾರ್ಗೆ ಮಾಧ್ಯಮದಲ್ಲಿ ಮಾತನಾಡದಂತೆ ವಾರ್ನಿಂಗ್ ಮಾಡುತ್ತಾ ಎಸ್ಐಟಿ ಕಿಡಿಗೇಡಿಗಳು ಸಾಕ್ಷಿ ನಾಶ ಮಾಡದಂತೆ ಎಚ್ಚರಿಕೆ ವಹಿಸುತ್ತಾ ಎಸ್ಐಟಿ ಪ್ರತಿದಿನ ದೇಶದ ಜನರ ಚಿತ್ತ ಧರ್ಮಸ್ಥಳದ ಎಸ್ಐ ಟಿ ಎತ್ತ ಟಿ ಅಧಿಕಾರಿಗಳಿಗೆ ಹೆಚ್ಚಿದೆ ಸವಾಲು ಜನರ ಕೆಂಗಣಿಗೆ ಗುರಿಯಾಗುವವರು ಯಾರು ಎಸ್ಐಟಿ ಟಿ ರಾಜ್ಯ ಸರ್ಕಾರ ಅಥವಾ ಅಧರ್ಮಿಗಳು ನಮ್ಮ ದೇಶದ ಸಂವಿಧಾನ ಇದನ್ನ ರಾಜಕೀಯ ಮಾಡಕ್ಕೆ ಸುಮ್ಮನೆ ಕೈಲಿಟ್ಕೊಂಡು ಬಳಸ್ತಾರೆ ಬಟ್ ಇದನ್ನು ಓದಿ ಸಿಕ್ಕಾಪಟ್ಟೆ ನಾವು ಕೂಡ ತಿಳ್ಕೊಂಡಿದ್ದೀವಿ ಪ್ರವೀಣ ಇಲ್ಲ ಅಂದ್ರೆ ಇರೋದ್ರಲ್ಲಿ ರೂಬಾಕೆ ಬೇಜಾನ್ ತಿಳ್ಕೊಂಡಿದೀನಿ ಸ್ಟ್ರೈಟ್ ಟು ಪಾಯಿಂಟ್ ಓಕೆ ಎಸ್ ಐ ಟಿ ರಚನೆಯಾಗಿ ಮೂರ್ ದಿವಸ ಆಯ್ತು ನಾವುಗಳು ಎಸ್ ಐ ಟಿ ಅವರು ಏನ್ ಮಾಡ್ದಾರೆ ಮಲ್ಕೊಂಡವರ ಅಂತ ಹೇಳಿದ ಮೇಲೆ ಎಸ್ ಐ ಟಿ ಅವರು ಐ ತಿಂಕ್ ಧರ್ಮಸ್ಥಳದಲ್ಲಿ ಲ್ಯಾಂಡ್ ಆಗಿದ್ದಾರೆ ಧರ್ಮಸ್ಥಳದಲ್ಲಿ ಲ್ಯಾಂಡ್ ಆದಂತ ಎಸ್ ಐ ಟಿ ಕೆಲಸ ಮಾಡಕ್ಕೆ ಮುಂಚೆನೆ ಧನಿಗಳ ಶಿಷ್ಯ ಧನಿಗಳ ಶಿಷ್ಯ ಯಾರು ಅಂತ ನೀವು ಕೇಳ್ಬೋದು ಈಗ ಜಸ್ಟ್ ಅವನ ಮುಖ ಪರಿಚಯ ಮಾಡಿಕೊಡ್ತೀನಿ ಫುಲ್ ಇರೋ ಬರೋರ್ಗೆ ಎಲ್ಲಾರ್ಗು ಫೋನ್ಗಳು ಮಾಡಿಕೊಂಡು ಧಮಕಿ ಹಾಕ್ಕೊಂಡು ಎಸ್ ಐ ಟಿ ಬಂದಿದೆ ಎಸ್ ಐ ಟಿಗೆ ಏನಾದರೂ ಏನಾದ್ರೂ ನೀವೇನಾದ್ರೂ ಮಾಹಿತಿಯನ್ನ ಕೊಟ್ರೆ ವಿಡಿಯೋಗಳನ್ನ ಕೊಟ್ರೆ ಸಾಕ್ಷಿಯನ್ನ ಕೊಟ್ರೆ ನಿಮ್ಮನ್ನ ಇಲ್ಲೇ ಮುಗಿಸ್ತೀವಿ ಮರ್ಡರ್ ಮಾಡಿ ಅಂತ ಸುಮಾರು ಇನ್ನೂರಕ್ಕೂ ಹೆಚ್ಚು ಜನರಿಗೆ ಧಮ್ಕಿ ಹಾಕ್ತಾ ಇರುವಂತಹ ಗಿಳಿ ಗಿಳಿ ಮುದ್ದು ಗಿಳಿ ದಣಿಯವರ ಗಿಳಿ ಮಾತಾಡ್ತಾ ಇದೆ ಗಿಳಿ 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 ಧರ್ಮಸ್ಥಳದ ಗಿಳಿ ಮಾತಾಡ್ತಾ ಇದೆ ಬರೀ ಮಾತಾಡ್ತಾ ಇಲ್ಲ ಧಮಕಿ ಆಗ್ತಾ ಇದೆ ಇವನು ಯಾರ್ಯಾರ ಧಮಕಿ ಆಗ್ತಾವ್ನೋ ಅವರು ನಮ್ ಕಾಲ್ ಸೆಂಟರ್ ಫೋನ್ ಮಾಡಿ ಸರ್ ಇವ್ನ ಧಮಕಿ ಆಗ್ತಾವ್ ಎಸ್ ಐ ನಾವು ಮಾಹಿತಿಯನ್ನ ಕೊಡಬೇಕು ಸಾಕ್ಷಿಯನ್ನ ಕೊಡಬೇಕು ಈ ಸಾವುಗಳಿಗೆ ನಮ್ಮ ಹತ್ರ ಬೆಗ್ಜಾನ್ ಸಾಕ್ಷಿ ಇದೆ ನಾವು ಕಣ್ಣಾರ ನೋಡಿದಿವಿ ಆದರೆ ಗಿಳಿ ಗಿಳಿ ಮಾತಾಡಕ್ ಬಿಡ್ತಾ ಇಲ್ಲ ಗಿಳಿ ಧಮಕಿ ಆಗ್ತಾ ಇದೆ ಅಂತ ಎಸ್ ಐ ಟಿ ಅವರು ಗೆಣಸ್ ಕಿಳ್ತಾ ಇದ್ದೀರಾ ಇಂತ ಒಬ್ಬ ಗಿಣಿ ಮುದ್ದಿನ ಗಿಣಿ ಬಾರೋ ಮುತ್ತನ್ನು ಕೊಡುವೆ ಬಾರೋ ಎಗಲ ಮೇಲೆ ಆರಿ ಕೊಡುವ ಗಿಳಿ ಮರಿ ಬಾರೋ ಇವನನ್ನ ಈ ಗಿಳಿ ಮರಿ ಗೂಳಿ ಅನ್ಕೊಂಬಿಟ್ಟವನ ಲೈ ಯಾರಿಗೋ ಅವನಗ ಹೊಡಿತೀಯ ಲೈ ಏ ರಸ್ಕಲ್ ಯಾರ್ಗ ಹೊಡಿತಿಯಾ ಅಲ್ಲಿ ಬಿಟ್ಟಿ ಕೂಳ ಹಾಕ್ತಾರೆ ದೇವಸ್ಥಾನದ ಉಂಡಿಗೆ ನಮ್ಮಂತ ಬೇವ್ ಕುಕ್ ಟೊಣಗ ಅಲ್ಲಿ ಹಾಕ್ತಾರೆ ಆ ಜೇನ್ ಕುಟುಂಬಕ್ಕೆ ಬಕೆಟ್ ಇಡ್ಕೊಂಡು ರಾಸ್ಕಲ್ ಯಾರಿಗೋ ಹೇಳ್ತೀಯ ನೀನಾ ನಿನ್ನ ಫಸ್ಟ್ ವಿಕೆಟ್ ನೀನೆ ಎಸ್ ಐ ಫಸ್ಟ್ ವಿಕೆಟ್ ಈ ಗಿಳಿ ಮದ್ದಿನ ಗಿಳಿ ಎಬ್ಬಾರ್ ಮುತ್ತನ್ನ ಕೊಡು ಎಬ್ಬಾರ್ ಲೇ ಬರಿ ನುಗ್ಗು ಹೊಡಿತೀನಿ ಅಂತ ನುಗ್ಗು ಒಡ್ದವ್ರಿಗೆ ನಾನು ಜನವರಿನಲ್ಲಿ ಗುಂಡಾರ್ಸಿ ಓಡಿಸಿರೋ ವ್ಯಕ್ತಿ ಕಣ ಲೇ ನೀನು ದನ ಇರ್ಬೋದು ದನ ತಿಂದು ಧಮ್ಕಿ ಆಗ್ತೀಯಾ ಎಸ್ ಐ ಟಿ ಬಂದಲ್ಲಿ ಹತ್ಯಾಕಾಂಡನ ತನಿಖೆ ಮಾಡಕ್ಕೆ ನೀನ್ ಯಾರೇ ನೀನ್ ಯಾರೋ ನುಗ್ಗೋಡಿಯಕೆ ಎಸ್ ಐ ಟಿ ಅವರು ಇವನ್ ಸಾಕ್ಷಿ ನಾಶ ಮಾಡ್ತಾವನೆ ಯಾರು ಇವನ್ನ ಮುಖ ಪರಿಚಯ ಮಾಡ್ಕೊಡ್ತೀನಿ ಎಸ್ ಐ ಟಿ ಅವ್ರಿಗೆ ನುಗ್ಗೋಡಿತಾನೆ ಇವನು ವಸಂತ ಗಿಳಿಯಾರ್ ವಸಂತ ಗಿಳಿಯಾರ್ ಇವನ್ ಹೆಸರು ಬನ್ನಿ ಪಾಪ ಯಾರೋ ಸ್ನೇಹಿತರು ಒಂದು ವಿಡಿಯೋ ಸೂಪರ್ ವಿಡಿಯೋ ಮಾಡಿದ್ದಾರೆ ಯಾವನ್ ಯಾವನ್ ಹೊಡಿತಾನ ನೋಡ್ಬಿಡೋಣ ಇವನು ಇವನು ಕಳೆದ ಮೂರ್ ದಿವಸದಲ್ಲಿ ಏನೇನ್ ಮಾಡಿದಾನೆ ಧರ್ಮಸ್ಥಳದಲ್ಲಿ ಇವನು ಸ್ವಂತ ಊರು ಕುಂದಾಪುರ ಸ್ವಂತ ಊರು ಕುಂದಾಪುರ ಪ್ರೈಮ್ ಮಿನಿಸ್ಟರ್ ಗೆ ಅಪಾಯಿಂಟ್ಮೆಂಟ್ ಕೊಡುವಂತ ದಣಿ ಪ್ರೈಮ್ ಮಿನಿಸ್ಟರ್ ಗೆ ಅಪಾಯಿಂಟ್ಮೆಂಟ್ ಕೊಡುವಂತ ದಣಿ ಕುಂದಾಪುರ ಕರೆದ್ರೆ ಇವನು ಕುಂದಾಪುರ ಕರೆದ್ರೆ ಹೋಗಿ ಅಲ್ಲಿ ಫಂಕ್ಷನ್ ಅಲ್ಲಿ ರಿಪೋರ್ಟ್ ಮಾಡ್ತಾನೆ ಅಂತ ದಣಿ ಬನ್ನಿ ಇವ್ರ ಬಗ್ಗೆ ಒಂದು ವಿಡಿಯೋ ಆಗಿದೆ ಇವನು ವಸಂತ್ ಗೆಳೆಯಾರು ಇಲ್ಲಿ ಹೇಳೋದಕ್ಕಿಂತ ತುಂಬಾ ಡಿಫ್ರೆಂಟ್ ಆಗಿದ್ದಾನೆ ಬಟ್ ಬೇಸಿಕ್ ಇನ್ಫಾರ್ಮೇಶನ್ ಇಲ್ಲಿ ಯಾರೋ ಒಬ್ಬರು ಹೇಳ್ತಾ ಓಕೆ ಇನ್ನು ಮುಂದೆ ನುಗ್ಗಿ ಉಡಿತೀವಿ ಒಂದು ಚಾನೆಲ್ ನಲ್ಲಿ ಕುತ್ಕೊಂಡು ಮಾತನಾಡುವಂತಹ ವಸಂತ್ ಗಿಳಿಯಾರ್ ಅವರು ನುಗ್ಗಿ ಹೊಡಿತಾರಂತೆ ಯಾರಿಗೆ ಹೊಡಿತಾರೆ ನುಗ್ಗಿ ಇವತ್ತು ಸುಪ್ರೀಂ ಕೋರ್ಟ್ ನಿವೃತ್ತ ಜಡ್ಜ್ ವೇದಿಕೆ ಮೇಲೆ ಮಾತಾಡಿದ್ರಲ್ಲ ಅವ್ರಿಗೆ ಹೊಡಿತಾರ ಕೆ ಆರ್ ಎಸ್ ಪಕ್ಷದ ರವಿಕೃಷ್ಣ ರೆಡ್ಡಿ ಅವರಿಗೆ ಅವ್ರಿಗೆ ಹೊಡಿತಾರ ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ವಕಾಲತ್ತು ವಹಿಸಿದಾರಲ್ಲ ಸುಪ್ರೀಂ ಕೋರ್ಟ್ ಲಾಯರ್ ವೇಲನ್ನು ಅವ್ರಿಗೆ ಹೊಡಿತಾರ ಅಥವಾ ಕೆ ವಿ ಧನಂಜಯ್ ಅವರು ಸುಪ್ರೀಂ ಕೋರ್ಟ್ ವಕೀಲರಾದ ಕೆ ವಿ ಧನಂಜಯ್ ಅವರು ಅವ್ರಿಗೆ ಹೊಡಿತಾರ ಓಜಸ್ವಿ ಗೌಡ ಸಚಿನ್ ದೇಶಪಾಂಡೆ ಅವರು ನೋಟಿಸ್ ಗಳನ್ನ ಇದು ಲೆಟರ್ ನಲ್ಲಿ ಕೊಡ್ತಾ ಇದಾರಲ್ಲ ಮಾಹಿತಿ ಪ್ರೆಸ್ ನೋಟ್ ರಿಲೀಸ್ ಮಾಡ್ತಾ ಇದಾರಲ್ಲ ಅವ್ರಿಗೆ ಹೊಡಿತಾರ ಭಾಸ್ಕರ್ ಪ್ರಸಾದ್ಗೆ ಹೊಡಿತಾರ ನಮ್ಮ ನಾಯರ್ ಜಗದೀಶ್ ಅವ್ರಿಗೆ ನುಗ್ಗೆ ಹೊಡಿತಾರ ಕೋಲಾರದ ಸಂದೇಶ್ ಅವ್ರಿಗೆ ಹೊಡಿತಾರ ಯಾರಿಗೆ ಹೊಡಿತಾರೆ ಚಾನೆಲ್ಗಳಲ್ಲಿ ಪ್ರಸಾರ ಮಾಡ್ತಾ ಇರುವಂತಹ ವಿಚಾರಗಳಿಗೆ ಎಲ್ಲಾ ಚಾನೆಲ್ಗೂ ನುಗ್ಗಿ ಹೊಡಿತಾರಿತವಾಗಿರ್ತಕ್ಕಂಥ ಇದು ಉತ್ತರ ಈ ರೀತಿ ಉತ್ತರ ಕೊಡ್ತಕ್ಕಂಥ ಮುಖ್ಯಮಂತ್ರಿ ಆಗಬೇಕೆ ಎಚ್ಚರಿಕೆಯಿಂದ ಇರಬೇಕಾಗಿದೆ ಮುಖ್ಯಮಂತ್ರಿಗಳಾಗಲಿ ಪ್ರಧಾನಮಂತ್ರಿಗಳಾಗಲಿ ದೇಶದ ಜನ ಪ್ರಬುದ್ಧರು ಸಾರ್ವಭೌಮರು ಯಾರಿಗೆ ನುಗ್ಗಿ ಹೊಡಿತಾರೆ ವಸಂತ್ ಗಿಲಿಯಾರ್ ಅವರೇ ಒಂದು ಚಾನಲ್ ಯೂಟ್ಯೂಬ್ ಚಾನೆಲ್ ಅಲ್ಲಿ ಕುತ್ಕೊಂಡು ಇವರು ಬಹಿರಂಗವಾಗಿ ನುಗ್ಗಿ ಹೊಡಿತಾರೆ ಕೈಲಿ ವಿಚಾರಿಸ್ತೀವಿ ಕಾಣ ಯಾಕೆಂತಂದ್ರೆ ಸೇ ಮ್ಯಾಟರ್ ಇಸ್ ಸಬ್ ಜುಡೈಸ್ ಈಗ ನಾವು ಪ್ರಚಾರ ಮಾಡುವಂತ ಅವಶ್ಯಕತೆ ಇಲ್ಲ ವಿಚಾರಕ್ಕೆ ಬರೋಣ ಈ ಮ್ಯಾಟರ್ ನ ಆಲ್ರೆಡಿ ರಿಟನ್ ಟು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ನಾವು ಸಿದ್ದರಾಮಯ್ಯವರಿಗೆ ಎಸ್ ಐ ಟಿ ಮಾಡಿದಾಗ ಹೇಳಿದ್ವಿ ಒಬ್ಬ ರಿಟೈರ್ಡ್ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಜಡ್ಜ್ನ ಈ ಎಸ್ ಐ ಗೆ ನೇಮಕ ಮಾಡಿ ಅವರು ನ್ಯೂಟ್ರಲ್ ಆಗಿ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಲಿ ಈ ರೀತಿ ಸಮಸ್ಯೆ ಆದಾಗ ಎಸ್ ಐ ಟಿನ ಮಾನಿಟರ್ ಮಾಡಕ್ಕೆ ಒಬ್ಬ ನಿಷ್ಠಾವಂತ ರಿಟೈರ್ಡ್ ಹೈಕೋರ್ಟ್ ಮತ್ತೆ ಸುಪ್ರೀಂ ಕೋರ್ಟ್ ಜಡ್ಜ್ ಬೇಕಾಗಿದೆ ಅಂತ ನಾವು ಎಸ್ ಐ ಟಿ ರಚನೆ ಮಾಡಿದೆ ಸಿದ್ದರಾಮಯ್ಯ ಡೋಂಟ್ ಕೇರ್ ಈಗ ನೋಡಿದ್ರೆ ಇವನು ಸುಮಾರು ಏನಿಲ್ಲ ಅಂತಂದ್ರು ಕಳೆದ ಮೂರು ಕಳೆದ ಒಂದು ವಾರದಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಜನರನ್ನ ನಾವು ಫೋನ್ ಅಲ್ಲಿ ದಣಿ ದಣಿ ಅವರ ಪರವಾಗಿ ಧಮಕಿ ಹಾಕಿದ್ದಾನೆ ಅವರ ಸಾಕ್ಷಿಗಳನ್ನ ಕೊಟ್ರೆ ಸಾಯಿಸ್ತೀನಿ ಅಂತ ಅವ್ರಿಗೆ ಧಮಕಿ ಹಾಕಿದ್ದಾನೆ ಈ ರೀತಿ ಎಸ್ ಐ ಟಿ ರಚನೆ ಆದ ಮೇಲೆ ಈ ವಸಂತ ಗಿಳಿಯಾರು ಸಿಕ್ಕಾಪಟ್ಟೆ ಆಕ್ಟಿವೇಟ್ ಆಗಿದ್ದಾನೆ ಬರೀ ಅವನ ಅಲ್ಲ ಒಂದು ನೂರೈವತ್ತು ಇನ್ನೂರು ಒಂದು ಟೀಮ್ ಮಾಡಿಕೊಂಡು ಆ ಆ ಧರ್ಮಸ್ಥಳದಲ್ಲಿ ಇರುವಂತ ಸಾಕ್ಷಿಗಳ ನಾಶಕ್ಕೆ ಇವನು ತಯಾರಿ ಮಾಡಿಕೊಂಡು ಧಮ್ಕಿ ಹಾಕೊಂಡು ಇನ್ನ ಇನ್ನ ಒಂದು ಒಂದು ಹೆಜ್ಜೆ ಮುಂದೆ ಹೋದ್ರೆ ಒಂದು ಹೆಜ್ಜೆ ಮುಂದೆ ಹೋದ್ರೆ ಇವನೇ ಬೆಳಗ್ಗೆ ನಮ್ಗೆ ಒಂದು ಇನ್ಫಾರ್ಮರ್ ಫೋನ್ ಮಾಡಿದ್ರು ಇವನು ಮತ್ತೆ ಇವನು ಹುಡುಗರು ದಣಿಗಳ ಬಳಿ ಐನೂರು ಕೋಟಿ ಹಣ ಇಸ್ಕೊಂಡು ಎಸ್ ಐ ಟಿ ಅವರಿಗೆ ರವಾನೆ ಮಾಡಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳಿಗೆ ಐನೂರು ಕೋಟಿ ಲಂಚವನ್ನ ಕ್ಯಾಶ್ ಅನ್ನ ಕೊಟ್ಟಿದ್ದಾನೆ ಅಂತ ಇವ್ರ ಮೇಲೆ ಆರೋಪ ಇದೆ ಇದು ನಾನು ಹೇಳಿದ್ದಲ್ಲ ಬೆಳಗ್ಗೆ ನಮ್ಮ ಇನ್ಫಾರ್ಮರ್ ನಾನು ಐ ಕಾಂಟ್ ಡಿಸ್ಕ್ಲೋಸ್ ಯಾರು ನನಗೆ ಹೇಳಿದ್ರು ಅಂತ ಅದನ್ನ ನಾನು ಡಿಸ್ಕ್ಲೋಸ್ ಮಾಡೋದ್ ಅವಶ್ಯಕತೆ ಇಲ್ಲ ಎಲ್ಲ ಅಲ್ಲಿರೋರೆ ಕಣ್ಣಾರೆ ನೋಡಿರೋ ಈಗ ಪ್ರಶ್ನೆ ಏನಪ್ಪ ಅಂತಂದ್ರೆ ಎಸ್ ಐ ಟಿ ಅವರು ಗೆಣಸ್ ಕೀಳ್ತಾ ಇದೀರಾ ಧರ್ಮಸ್ಥಳದ ಎಸ್ ಐ ಟಿ ಗೆಣಸ್ ಕೀಳ್ತಾ ಇದೀಯ ಇವನು ಸಾಕ್ಷಿ ನಾಶ ಮಾಡ್ತಾ ಇದ್ದಾನೆ ಬೆದರಿಕೆಗಳಾಗ್ತಾ ಇದ್ದಾನೆ ಯೂಟ್ಯೂಬ್ ಅಲ್ಲಿ ಓಪನ್ ಆಗಿ ಕುತ್ಕೊಂಡು ಎಲ್ಲರಿಗೂ ಯಾರ್ಯಾರು ಸಾಕ್ಷಿ ನಾಶ ಯಾಕ್ಷಿ ಯಾರ್ಯಾರು ಸಾಕ್ಷಿ ಕೊಡ್ಬೇಕು ಅಂತಿದ್ದಾರೆ ಯಾರು ಎಸ್ ಐ ಟಿನ ಸಂಪರ್ಕ ಮಾಡ್ಬೇಕಂತಿದ್ದಾರೆ ಯಾರ್ಯಾರ ಬಳಿ ಸಾಕ್ಷಿ ಇದೆ ಅವ್ರುಗಳಿಗೆ ಇವನು ಮತ್ತೆ ಈ ವಸಂತ್ ಮುದ್ದಿನ ಗಿಳಿ ಎಬ್ಬಾರು ಮುತ್ತನ್ನು ಬಾರೋ ಎಗಲ ಮೇಲೆ ಕುಂತಿಕೊಂಡು ಜೈಲ್ಗೆ ಹೋಗು ಬಾರೋ ನೀ ವಸಂತ ಗಿಳಿ ಯಾರೋ ನೋಡ್ರಿ ಎಸ್ ಐ ಡಿಗಿಂತ ಗಿಂತ ಸಿಕ್ಕಾಬಡೆ ಕರಾಬಾಗಿ ಅಲ್ಲಿ ಅಲ್ಲಿರುವಂತ ಸಾಕ್ಷಿ ನಾಶ ಎಣಗಳನ್ನ ಹುಡ್ಕೋದು ಏನೇನ್ ಮಾಡಬಾರ್ದು ಸಾಕ್ಷಿ ನಾಶಕ್ಕೆ ಎಲ್ಲಾ ಮಾಡ್ತಾವನೆ ನಮ್ ಎಸ್ ಐ ಟಿ ಅವರು ಮಾಡು ವಸಂತ ಅಂತ ಅಂತೇಳಿ ಈ ತರ ಕೂತಿದ್ದಾರೆ ಯಾಕೆ ಅಂತಂದ್ರೆ ಎಸ್ ಐ ಟಿ ಅವ್ರಿಗೆ ಐನೂರು ಕೋಟಿ ಕ್ಯಾಶ್ನ ತಗೊಂಡೋಗ ಕೊಟ್ಟಿದ್ದಾನೆ ಇವ್ರ ಪರವಾಗಿ ಯಾರ ಪರವಾಗಿ ದನಿಗಳ ಪರವಾಗಿ ಅಲ್ಲಿ ಇವನು ಸಾಕ್ಷಿ ನಾಶ ಮಾಡಿದ್ರು ಎಸ್ ಐ ಟಿ ಅವರು ಕೇಳಬಾರ್ದು ಇವನು ಯಾರಗಾನ ಧಮಕಿ ಹಾಕೋರು ಕೇಳಬಾರ್ದು ಇನ್ ಫ್ಯಾಕ್ಟ್ ಎಸ್ ಐ ಟಿ ಆದ ದ ಮ್ಯಾಟ್ರಿ ಸಬ್ ಜುಡೈಸ್ ಅಲ್ಲಿ ತನಿಖೆ ಆಗ್ತಾ ಇದ್ರೆ ಇಂತ ಒಬ್ಬ ವ್ಯಕ್ತಿ ಧಮಕಿ ಹಾಕ್ತಾನೆ ಅಂತಂದ್ರೆ ಯಾರು ಮಾನಿಟರ್ ಮಾಡ್ತಾ ಇಲ್ವಾ ಎಸ್ ಐ ಟಿ ಅವ್ರು ಮಾನಿಟರ್ ಮಾಡ್ತಾ ಇಲ್ವಾ ಅಂಡ್ ಮಾನಿಟರ್ ಮಾಡ್ತಾ ಇದ್ರೆ ಈ ವಸಂತ ಗೆಳೆಯರ ಮೇಲೆ ಎಫ್ ಐ ಆರ್ ಯಾಕೆ ಮಾಡಿಲ್ಲ ಎಸ್ ಐ ಟಿ ಅವ್ರೆ ವಸಂತ ಗಿಳಿಯಾರ ಮೇಲೆ ಇಷ್ಟೆಲ್ಲ ಧಮಕಿ ಹಾಕೊಂಡು ಇನ್ನೂರಕ್ಕೂ ಹೆಚ್ಚು ಜನಕ್ಕೆ ಧಮಕಿ ಹಾಕಿದಾನೆ ನಮ್ಮ ಬಳಿ ದಾಖಲೆ ಇದೆ ಇವನು ದೊಡ್ಡ ಟೀಮ್ ಅನ್ನ ಕಟ್ಕೊಂಡು ದಣಿಗಳ ಪರವಾಗಿ ಈಗ ಅಲ್ಲಿ ಸಾಕ್ಷಿಗಳನ್ನ ಎಷ್ಟೋ ಜನ ಎಸ್ ಐ ಟಿ ಎಸ್ ಐ ಟಿ ಮುಖ್ಯಸ್ಥರ ಎಸ್ ಐ ಟಿ ಮೆಂಬರ್ಗಳೇ ಎಷ್ಟೋ ಸಾಕ್ಷಿಗಳು ನಿಮ್ಮ ಆಫೀಸ್ಗೆ ಬರಬೇಕು ಅಂತ ಕಾಯ್ತಾ ಇದಾರೆ ಎಲ್ಲರಿಗೂ ಧಮಕಿ ಹಾಕ್ತಾ ಇದ್ದಾನೆ ಅಥವಾ ನೀವೇ ಎಸ್ ಐ ಟಿ ಅವರೇ ಇವನ್ಗೆ ಇಂಟೆಲಿಜೆನ್ಸಿ ಇನ್ಫಾರ್ಮೇಶನ್ ಇರ್ಬೋದಲ್ಲ ನಿಮ್ಮ ಹತ್ರ ಇವನು ಧಮಕಿ ಆಗ್ತಾ ಇರುವಂತ ಇನ್ಫಾರ್ಮೇಶನ್ ಪೊಲೀಸ್ ಇಲಾಖೆಗಿದೆ ಧರ್ಮಸ್ಥಳದ ಪೊಲೀಸ್ ಅವ್ರಿಗೆ ಇದೆ ಎಸ್ಐ ಟಿ ಇದೆ ಸ್ಟೇಟ್ ಇಂಟೆಲಿಜೆನ್ಸಿಗಿದೆ ಆದ್ರೆ ಇವನ್ನ ಬಿಟ್ಟಿದ್ದಾರೆ ಇವನು ದಣಿಗಳ ಪಾಮರಿನ್ ಡಾಗ್ ಇವನು ದಣಿಗಳ ಪಾಮರಿನ್ ಡಾಗ್ ತುಂಬಾ ಚೆನ್ನಾಗಿ ಸಾಕಿದ್ದಾರೆ ಆಮೇಲೆ ಎಸ್ ಐ ಟಿ ಅವರು ಇವನು ಇವನು ನೀವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ರೆ ಸಾಕ್ಷಿಗಳಿಗೆ ಧಮಕಿ ಆಗ್ತಾ ಇದ್ದಾನೆ ಸಾಕ್ಷಿ ನಾಶ ಕೊಟ್ಟಿದ್ದಾನೆ ಸಾಕ್ಷಿಗಳನ್ನ ಹುಡುಕ್ತಾ ಇದ್ದಾನೆ ಸಾಕ್ಷಿಗಳಿಗೆ ಬೆದರಿಕೆ ಹಾಕಿ ಮುಚ್ಚಕ ಪ್ರಯತ್ನ ಬೀಳ್ತಾ ಇದ್ದೇನೆ ನಮಗಿರೋ ಮಾಹಿತಿ ಪ್ರಕಾರ ಒಂದಷ್ಟು ಎಣಗಳನ್ನ ಊತ ಹಾಕಿರೋ ಎಣಗಳನ್ನ ತೆಗಿಲಿಕ್ಕೂ ಒಂದು ಪ್ರಯತ್ನ ಮಾಡ್ತಾ ಇದ್ದಾನೆ ಅಂತ ಮಾಹಿತಿ ಇದೆ ಇದೆಲ್ಲ ನಾನು ಹೇಳಿದಲ್ಲ ಇದೆಲ್ಲ ಧರ್ಮಸ್ಥಳದಲ್ಲಿರುವಂತ ನಮ್ಮ ಇನ್ಫಾರ್ಮರ್ಸ್ ಎಸ್ ಐ ಟಿ ನಮ್ದಿರ ಸರ್ಕಾರ ನಮ್ದಿರ ನಮಗೆ ತಿಳಿಸಿರುವಂತ ಇನ್ಫಾರ್ಮೇಶನ್ ಈಗ ನಾವೇನ್ ಮಾಡಬಹುದು ವಿ ಹಾವ್ ರಿಟರ್ನ್ ಟು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಎಸ್ ಐ ಟಿ ಮೇಲೆ ಇವ್ನು ಅಂತ ಅವಾಂತರದ ಮೇಲೆ ವಿ ಹವ್ ರಿಟರ್ನ್ ಟು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಸ್ಕಿಂಗ್ ಫಾರ್ ಪ್ರೊಟೆಕ್ಷನ್ ಆಫ್ ದಿಸ್ ಕೇಸ್ ಈ ಕೇಸು ದಿಕ್ಕು ದಿವಾಣಿ ಇಲ್ದಿರ ಎಸ್ ಐ ಟಿಗೆ ಒಬ್ಬ ಮುಖ್ಯಸ್ಥ ಇದಾರೆ ಆದರೆ ಒಬ್ಬ ರಿಟೈರ್ಡ್ ಹೈಕೋರ್ಟ್ ಜಡ್ಜನ ಅಥವಾ ಸುಪ್ರೀಂ ಕೋರ್ಟ್ ಜಡ್ಜ್ ಅನ್ನ ಈ ಒಂದು ಎಸ್ ಐ ಟಿ ತಂಡಕ್ಕೆ ರಿಪೋರ್ಟಿಂಗ್ ಆಗಬೇಕಾಗಿತ್ತು ಈ ರೀತಿ ಅನಾಹುತ ಆಗಿದ್ರೆ ಯಾರು ರಿಪೋರ್ಟ್ ಮಾಡ್ತಾರೆ ಎಸ್ ಐ ಟಿ ಸಿದ್ದರಾಮಯ್ಯರಾಮಯ್ಯ ಅವ್ರಿಗೆ ವರ್ಷಕಣಕ್ಕೆ ಕಣಕ್ಕೆ ಪುರುಷತ್ತಿಲ್ಲ ಇವ್ರು ರಿಪೋರ್ಟಿಂಗ್ ಮಾಡ್ತಾರ ವಿ ವಾಂಟ್ ವಿ ವಾಂಟ್ ಇವತ್ತು ಇವತ್ತು ನಾನು ಸಿದ್ದರಾಮಯ್ಯ ಕೇಳೋದೇನೋ ಒಂದ್ರೆ ಎಸ್ ಐ ಟಿಗೆ ಒಬ್ಬ ರಿಟೈರ್ಡ್ ಹೈಕೋರ್ಟ್ ಜಡ್ಜ್ ಅಥವಾ ಸುಪ್ರೀಂ ಕೋರ್ಟ್ ಜಡ್ಜ್ ಅನ್ನ ರಿಪೋರ್ಟಿಂಗ್ ಚೀಫ್ ಆಗಿ ಸರ್ಕಾರ ಅಪಾಯಿಂಟ್ ಒಬ್ಬರಲ್ಲ ಇಬ್ಬರನ್ನ ಅಪಾಯಿಂಟ್ ಮಾಡಿ ಮುದ್ದಿನ ಗಿಣಿ ಬಂದಿದೆ ಅದಾಗ ಅದೇ ಬಂದು ತಗಲಾಕಂಡಿದೆ ತಗಲಾಕಂಡೆ ನೀನು ತಗಲಾಕಂಡೆ ಈಗ ಎಸ್ ಐ ಟಿ ಮಾಡ್ಬೇಕಾದ್ರೆ ಇಷ್ಟನೆ ಯಾರ ಮೇಲೆ ಯಾರ ಮೇಲೆ ಭೀಮಾ ಏನೋ ಕಂಪ್ಲೇಂಟ್ ಕೊಟ್ಟು ಎಫ್ಐಆರ್ ಆಗಿದ್ವು ಅದೇ ವ್ಯಕ್ತಿಗಳು ಸಾಕ್ಷ್ಯ ನಾಶಕ್ಕೆ ಈ ವಸಂತ ಗಿಳಿಯಾರ್ನ ಬಿಟ್ಟಿದ್ದಾರೆ ಎಸ್ ಐ ಟಿ ಟೀಮು ಮೊದಲು ಇವನ್ನ ಅರೆಸ್ಟ್ ಮಾಡಬೇಕು ಜೊತೆನಲ್ಲಿ ದಣಿಗಳ ಮೇಲೆ ಎಫ್ಐಆರ್ ಆಗ್ಬೇಕು ಯಾಕಂತಂದ್ರೆ ಐನೂರು ಕೋಟಿ ಕೊಟ್ಟಿದ್ದೀವಿ ಅಂತ ಇವನೇ ಹೇಳ್ಕೊಂಡು ಓಡಾಡ್ತಾವನೆ ವಸಂತ ಗಿಳಿಯಾರು ಐನೂರು ಕೋಟಿ ಕ್ಯಾಶ್ ಕೊಟ್ಟಿದ್ದೀವಿ ದಣಿಗಳ ಪರವಾಗಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾನೆ ನಮ್ಗೆ ಬೆಳಗ್ಗೆ ಕಾಲ್ ಬಂತು ವಿ ಹಾವ್ ಸೋರ್ಸ್ ರೆಕಾರ್ಡ ಅದನ್ನು ಸೇರಿ ವಿ ಸೇರಿಂಗ್ ಇಟ್ ಟು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಚೀಫ್ ಜಸ್ಟಿಸ್ ಅವರಿಗೆ ಒಟ್ಟಾಗಿದೆ ಅಂತಾರಾಷ್ಟ್ರೀಯ ಮಾಧ್ಯಮದವರು ಬಿಬಿ ಸಿ ಆ ಕೇರಳದಲ್ಲಿ ಕಂಪ್ಲೇಂಟ್ ಕೊಟ್ಟಲ್ಲ ವ್ಯಕ್ತಿ ಬಿಬಿ ಸಿ ಅವರು ಅವನನ್ನ ಇಂಟ್ರೂ ಮಾಡಿದ್ದಾರೆ ಯಾವ ಮಟ್ಟಿಗೆ ಅಂತಾರಾಷ್ಟ್ರೀಯ ಕೇಸ್ ಆಗಿ ಇದು ಮಾರ್ಪಟ್ಟಿದೆ ಅದು ಧರ್ಮಸ್ಥಳದ ಲೆವೆಲ್ ಅಲ್ಲಿ ಇಲ್ಲ ಆ ಜಿಲ್ಲೆ ಲೆವೆಲ್ ಅಲ್ಲಿ ಇಲ್ಲ ಇಟ್ ಎಸ್ ಕ್ರಾಸ್ ದ ಲಿಮಿಟ್ ಆಫ್ ಬೆಂಗಳೂರು ಕ್ರಾಸ್ ದ ಲಿಮಿಟ್ ಆಫ್ ಕರ್ನಾಟಕ ಅಂತಾರಾಷ್ಟ್ರೀಯ ಮಾಧ್ಯಮಗಳು ಬಿಬಿಸಿ ಸಿ ಅವರ ಇಂಟ್ರೂವ್ ಮಾಡಿದರೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಧರ್ಮಸ್ಥಳ ಹತ್ಯಾಕಾಂಡ ಮುಟ್ಟೋಗಿದೆ ತಗಲಾಕಂಡೇ ನೀನು ತಗಲಾಕಂಡೆ ನೀನ್ ಏನ್ ಹಾಕಿದ್ರು ನಿಮ್ಮ ದಣಿಗಳಂತೂ ಬಚಾವ್ ಆಗಲ್ಲ ಆ ಲೆವೆಲ್ಗೆ ಹೋಗಿ ಕೂತಿದೆ ಗುರು ಓಕೆ ಈಗ ವಸಂತ ಎಸ್ ಐ ಟಿಗೆ ಐನೂರು ಕೋಟಿ ಕೊಟ್ಟಿರೋದು ಸಾಕ್ಷಿಯ ನಾಶ ಮಾಡ್ತಾ ಇರೋದು ಧಮ್ಕಿ ಹಾಕೋದು ಯಾವುದೋ ಯೂಟ್ಯೂಬ್ ಚಾನೆಲ್ ಕೂತ್ಕೊಂಡು ಓಪನ್ ಆಗಿ ಸಾಕ್ಷಿಗಳಿಗೆ ಬೆದರಿಕೆ ಆಗ್ತಾ ಇರೋದು ಇದಕ್ಕೆ ಎಸ್ ಐ ಟಿ ಅವರು ಎಫ್ಐ ಆರ್ ಮಾಡಬೇಕು ನೀವೇನಾದ್ರೂ ಎಸ್ ಐ ಟಿ ವಸಂತ ಗಿಳಿಯರ್ ಮೇಲೆ ಮಾಡಿಲ್ಲ ಅಂತಂದ್ರೆ ಅವನೊಂದು ಆರೋಪ ಮಾಡಿದಾನೆ ಏನ್ ಗೊತ್ತಾ ಐನೂರು ಕೋಟಿ ಕ್ಯಾಶ್ ನ ಎಸ್ ಐ ಟಿ ಟೀಮ್ ಕೊಟ್ಟಿದ್ದಾರೆ ಅಂತ ಅವನೇ ಆರೋಪ ಮಾಡಿದಾನೆ ಓಕೆ ಅದನ್ನ ಅಲ್ಲಿರೋರೆ ನನಗೆ ಫೋನ್ ಮಾಡಿ ಇನ್ಫಾರ್ಮೇಶನ್ ಕೊಟ್ಟಿದ್ರೆ ವಿ ಹಾವ್ ಎ ರೆಕಾರ್ಡೆಡ್ ಸ್ಟೇಟ್ಮೆಂಟ್ ವಿಚ್ ವಿ ಆರ್ ಸೆಂಡಿಂಗ್ ಇಟ್ಟು ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿ ಮತ್ತೆ ಸಿಬಿಐ ಡೈರೆಕ್ಟ್ ಗೆ ನಾವು ಆಲ್ರೆಡಿ ಇಮೇಲ್ ಮುಖಾಂತರ ಕರೆಸ್ಪಾಂಡೆನ್ಸ್ ಮಾಡಿದಿವಿ ಓಕೆ ನೀವು ಉಂಟು ಸಿ ಬಿ ಐ ಉಂಟು ಎಸ್ ಐ ಟಿ ಉಂಟು ಸಿ ಬಿ ಐ ಉಂಟು ನೀವುಗಳು ಮನೆಗೆ ಹೋಗ್ರಿ ಎಸ್ ಐ ಟಿ ಅಧಿಕಾರಿಗಳು ಇಷ್ಟು ಬೇಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇದ್ರೆ ಅವನ್ ಯಾರೋ ಲೂರ್ ಅವನ್ ಯಾರೋ ಪರೋಡಿ ದಣಿ ಶಿಷ್ಯ ಅಂತೆ ದಣಿ ಪಾಮೋರಿನ್ ಡಾಗ್ ಅಂತೆ ಇವನನ್ನ ನೀವು ಅರೆಸ್ಟ್ ಮಾಡಿಲ್ಲ ಅಂತಂದ್ರೆ ನೀವುಗಳು எஸ் ஐமின அதி யூனிஃபார்ம் பிச்சுத்தீரா ஐ விசோர் யூ விமோவ் யுவர் யூனிஃபார்ம்